27ನೇ ವರ್ಷದ ಪುಣ್ಯಸ್ಮರಣೆ ಮಾಜಿ ಮುಖ್ಯಮಂತ್ರಿ ವೀರೇಂದ್ರ ಪಾಟೀಲ. ಚಿಂಚೋಳಿ ಪಟ್ಟಣದ ದಿವಂಗತ ವೀರೇಂದ್ರ ಪಾಟೀಲ ಸಮಾಧಿಗೆ ಪೂಜೆ ಸಲ್ಲಿಸಿದ ಕುಟುಂಬದ ಸದಸ್ಯರು, ರಾಜಕೀಯ ಮುಖಂಡರು, ವೀರೇಂದ್ರ ಪಾಟೀಲ ಅಭಿಮಾನಿಗಳು. ಈ ಸಂದರ್ಭದಲ್ಲಿ ಕೈಲಾಸನಾಥ ಪಾಟೀಲ, ಶಿವಾನಿ ಕೈಲಾಸನಾಥ ಪಾಟೀಲ, ಅಭಿನಂದನಾ ಕೆ ಪಾಟೀಲ, ಸುಭಾಷ್ ರಾಠೋಡ್, ಬಸವರಾಜ್ ಮಲಿ, ಅನಿಲ ಜಮಾದಾರ್, ಬಾಬುರಾವ್ ಪಾಟೀಲ ಮತ್ತು ಶಿವಕುಮಾರ್ ಬಾಳಿ, ಬಸವರಾಜ್ ಸಜ್ಜನ, ಮೆಹಮೂದ ಪಟೇಲ ಸಾಸರಗಾವ, ಧೂಳಪ್ಪ ಹೋಡೆ ಬೀರನಳ್ಳಿ, ಅಬ್ದುಲ್ ಬಾಸಿದ್, ಲಕ್ಷಣ ಆವುಂಟಿ, ನಾಗೇಶ್ ಗುಣಾಜಿ ಹಾಗೂ ಡಾಕ್ಟರ್ ತುಕಾರಾಂ ಪವಾರ್, ಶಿವಕುಮಾರ್ ಪೊಲಕಪಳ್ಳಿ, ಶಶಿ ಕೊಳ್ಳೂರ, ಶಾಲೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Rajendra Prasad, JK news Kannada, Chincholi.
ಅವರ ಸ್ಮರಣೆಯನ್ನು ಮಾಡುವಂಥ ದಿನ. 27 ವರ್ಷಗಳ ಹಿಂದೆ ಅವರು ಈ ದಿನ ನಮ್ಮನ್ನು ಅಗಲಿ ಹೋದರು. 27 ವರ್ಷದಿಂದ ಅವರ ಸ್ಮರಣೆಯನ್ನು ಈ ನಮ್ಮ ಸಂಸ್ಥೆಯಲ್ಲಿ ಮತ್ತು ಈ ಪ್ರದೇಶದಲ್ಲಿ, ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಅವರೆಲ್ಲರ ಹಿತೈಷಿಗಳು ಬಂದು ತಪ್ಪಲಾರದೆ ಅವರ ಸಮಾಧಿಗೆ ಪುಷ್ಪ ನಮನ ಸಲ್ಲಿಸಿ ಇಲ್ಲಿಗೆ ಬಂದು ಅವರ ವಿಚಾರವಾಗಿ ಒಂದೆರಡು ಮಾತುಗಳನ್ನು ಆಡುವಂಥ ವಾಡಿಕೆ ನಾವು 27 ವರ್ಷವೂ ನಡೆಸ್ಕೊಂಡು ಬಂದಿದ್ದೇವೆ. ಆದರೆ ಈ ವರ್ಷ ಒಂದು ವಿಶೇಷ ಏನಪ್ಪ ಅಂತಂದರೆ, ಈ ವರ್ಷ ಅವರ ಜನ್ಮದ ಶತಮಾನೋತ್ಸವ ಇವತ್ತು. ಅವರು ಹುಟ್ಟಿದ್ದು 1924. ಈ 2024ರಲ್ಲಿ ಅವರಿಗೆ 100ನೇ ವರ್ಷದ ಜನ್ಮದಿನ ಕೂಡ ಈ ವರ್ಷದಲ್ಲಿ ಆಚರಣೆ ಆಗ್ತಾ ಇದೆ. ಅವರು ಹುಟ್ಟಿದ್ದು 28ನೇ ಫೆಬ್ರವರಿ 1924. ಅವರ ಶತಮಾನೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅನ್ನುವಂಥ ಉದ್ದೇಶ ನಾವು ಇಟ್ಟುಕೊಂಡಿದ್ದೇವೆ. ನಮ್ಮ
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.